ಎಲ್ಲೋ ನರ ಮಾನವ, ಎಷ್ಟು ಸಾರಿ ಹೇಳಿದರು ಮತ್ತೆ ಅದೇ ತಪ್ಪುಗಳನ್ನೇ ಮಾಡುತ್ತಿರುವೆಯಲ್ಲ. ಯಾಕೆ ನಿನಗೆ ಬದುಕಬೇಕೆಂಬ ಆಸೆ ಇಲ್ಲವೇ? ಹೆಂಡರ ಮಕ್ಕಳ ಜೊತೆ ಸಂಸಾರ ಮಾಡಬೇಕೆಂಬ ಹಂಬಲ ಇಲ್ಲವೇ? ಮತ್ತೆ ಹೆಲ್ಮೆಟ್ ಇಲ್ಲದೆ ತಿರುಗುತ್ತಿದೆಯಲ್ಲ. ಇನ್ನೊಂದ್ಸಾರಿ ಏನಾದ್ರೂ ಹೆಲ್ಮೆಟ್ ಇಲ್ಲದೆ ನಿನ್ನ ನೋಡದೆ ನಾನು ನನ್ನ ಯಮಲೋಕಕ್ಕೆ ನಿನ್ನ ಎಳೆದುಕೊಂಡು ಹೋಗುವೆ. ಯಾಕೆ ಯಾಕೆ ತಪ್ಪು ಮಾಡುತ್ತಿರುವೆ? ಎಲ್ಲಿ ಬೇಕಾದಲ್ಲಿ ಹೆಲ್ಮೆಟ್ ಇಲ್ಲದೆ ಬಿದ್ದು ಸತ್ತು ಹೆಂಡರು ಮಕ್ಕಳನ್ನು ತಾಯಿ ತಂದೆಗಳನ್ನು ಪರದೇಶಿ ಮಾಡುತ್ತಿರುವೆಯಲ್ಲ. ಇನ್ನೊಂದ್ಸಾರಿ ಏನಾದರೂ ನನ್ನ ಕಣ್ಣಿಗೆ ಬಿದ್ದರೆ ನಿನ್ನನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗುವೆ.
ಎಲ್ಲೋ ನರ ಮಾನವ, ಯಾಕೆ ನಿನಗೆ ಸೀಟ್ ಬೆಲ್ಟ್ ಹಾಕಿಕೊಳ್ಳಲು ಬರುವುದಿಲ್ಲವೇ? ಏನು ಗಾಡಿಯಲ್ಲಿ ಸೀಟ್ ಬೆಲ್ಟ್ ಇಲ್ಲವೇ? ಇನ್ನೊಂದ್ ಸಾರಿ ಸೀಟ್ ಬೆಲ್ಟ್ ಇಲ್ಲದೆ ಹಾಗೆ ಬಂದರೆ ನಿನ್ನನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗುವೆ. ಧರಿಸಿಕೋ ಸೀಟ್ ಬೆಲ್ಟ್ ಅನ್ನ, ಇಲ್ಲವಾದರೆ ನಿನ್ನನ್ನು ಎಳೆದುಕೊಂಡು ಹೋಗುವೆ. ಧರ್ಮ ಯಮ ಧರ್ಮ ಭಯ ಇರಬೇಕು. ಎಲ್ಲೋ ಖುಣ್ಣಿಗಳೇ, ನಿಮಗೆ ಬುದ್ಧಿ ಇಲ್ಲವೇ? ಈ ಒಂದು ಸಣ್ಣ ವಾಹನ ಮೇಲೆ ಮೂರು ಜನ ಹೋಗ್ತಾ ಇದ್ರಲ್ಲ, ಮುಂದೆ ಹೋಗಿ ಸಾಯಬೇಕೆಂಬ ಹಂಬಲವೇ ನಿಮಗೆ? ಅದರಲ್ಲಿ ಹೆಲ್ಮೆಟ್ ಇಲ್ಲ. ಇದೇನು ಕಣ್ಣಿಗೆ ಕರಿ ಗ್ಲಾಸು, ತೆಗೆದು ಹೋಗಿ ಅದನ್ನ. ಇನ್ನೊಂದು ಸಾರಿ ಏನಾದರೂ ಈ ತರ ನಾನು ನೋಡಿದ್ರೆ ನಿಮ್ಮ ಮೂರು ಜನರನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಕೆಳಗೆ ನೀನೊಬ್ಬ. ಧರ್ಮ ಯಮ ಧರ್ಮ ಭಯ ಇರಬೇಕು. ಎಲ್ಲೋ ನರ ಮಹಾನವ, ಎಷ್ಟು ಸಾರಿ ನಿನಗೆ ಹೇಳಿದರು ನಿನಗೆ ಮತ್ತೆ ಬುದ್ಧಿ ಬಿಡ್ತಾ ಇಲ್ವಲ್ಲ, ಯಾಕೆ? ನಿನಗೆ ಜೀವದ ಮೇಲೆ ಆಸೆ ಇಲ್ಲವೇ? ಎಲ್ಲಾದರೂ ಬಿದ್ದು ಸಾಯಬೇಕೆಂದು ಅನ್ಕೊಂಡಿರುವೆಯಾ? ಎಲ್ಲಿ ನಿನ್ನ ಹೆಲ್ಮೆಟ್ಟು? ನಿನ್ನ ಕಿರೀಟವನ್ನು ಮನೆಯಲ್ಲಿಟ್ಟು ಬೀದಿಯಲ್ಲಿ ಬಿದ್ದು ಸಾಯಬೇಕೆಂಬುದು ನಿನ್ನ ಆಸೆಯೇ? ನಿನಗೆ ಜೀವದ ಮೇಲೆ ಆಸೆ ಇಲ್ಲವೇ? ಇನ್ನೊಂದು ಸರಿ ಆ ಕಿರೀಟ ಧರಿಸದಿದ್ದರೆ ನಿನ್ನನ್ನು ಎಳೆದುಕೊಂಡು ಯಮಲೋಕಕ್ಕೆ ಹೋಗುತ್ತೇನೆ. ಮತ್ತೆ ಈ ತಪ್ಪು ನಡೆಯಬಾರದು, ಎಚ್ಚರವಿರಲಿ.
ನಿಂದ್ರಿ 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 ನಿಂದ್ರಿ.
ಅಲ್ಲವೇ? ಯಾಕೆ ಮನೆಯಲ್ಲಿಟ್ಟು ತಿರುಗಬೇಕೆ?
ತಿರುಗಬಾರದು.
ಮಕ್ಕಳ ಜೊತೆ ಇನ್ನೊಂದು ಸ್ವಲ್ಪ ದಿನ ಕಾಲ ಕಳೆಯುವ ಆಸೆ ನಿಮಗಿಲ್ಲವೇ?
ಇದೆ.
ಎಲ್ಲಾದರೂ ಬಿದ್ದು ಪ್ರಾಣ ಕಳೆದುಕೊಂಡರೆ ಜವಾಬ್ದಾರಿ ಯಾರು?
ಯಾರು ಅಲ್ಲ, ಸ್ವತಃ ನಾನೇ.
ನೀವು ಕಡ್ಡಾಯವಾಗಿ ಕಿರೀಟ ಧರಿಸಲೇಬೇಕು.
ಆಯ್ತು, ಧರಿಸುವೆ.
ಇಲ್ಲವಾದರೆ ಆದಷ್ಟು ಬೇಗ ನನ್ನ ಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ.
ಆಯ್ತು, ಧರಿಸುವೆ. ಗುಡ್.
ಎಲ್ಲೋ ಮಾನವ, ಎಲ್ಲಿ ನಿನ್ನ ಕಿರೀಟು?
ಎಲ್ಲಿ ನಿಮ್ಮ ಹೆಲ್ಮೆಟ್? ಹಾಕಿಲ್ಲ ಅಂದರೆ ಎಲ್ಲಾರು ಹಾಕಿಲ್ಲ, ಅದಕ್ಕೆ ನೀವು ತಪ್ಪು. ಹಿರಿಯರು ನೀವು ತಪ್ಪು ಮಾಡ್ತೀರಾ? ನೀವು ಹಾಕ್ಬೇಕು ತಾನೇ. ತಲೆ ಮೇಲೆ ಕಿರೀಟ ಇಲ್ಲ ಅಂದರೆ ಎಲ್ಲಾದರೂ ಬಿದ್ದು ಪ್ರಾಣ ಕಳೆದುಕೊಂಡರೆ ಜವಾಬ್ದಾರಿ ಯಾರು? ನೀವು ಹಿರಿಯರು ತಪ್ಪು ಮಾಡಬಾರದು. ಯಾಕೆ? ಹೆಂಡರ ಮಕ್ಕಳ ಜೊತೆ ಇನ್ನೊಂದು ಸ್ವಲ್ಪ ದಿನ ಕಾಲ ಕಳೆಯಲು ನಿಮಗೆ ಅವಕಾಶ ಇಲ್ಲವೇ? ಅಷ್ಟು ಬೇಗ ಸಾಯಬೇಕೆಂಬ ಅನ್ಕೊಂಡಿರಾ? ಹೆಲ್ಮೆಟ್ ಇಲ್ಲದೆ ಬಿದ್ದರೆ ನಿಮ್ಮ ಗತಿ ಏನಾಗುತ್ತದೆ? ನೀವು ಕಡ್ಡಾಯವಾಗಿ ಕಿರೀಟ ಧರಿಸಲೇಬೇಕು, ಇಲ್ಲವಾದರೆ ನನ್ನ ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಎಚ್ಚರವಿರಲಿ. ಎಲ್ಲೋ ಮಾನವ, ಇಷ್ಟು ಸಣ್ಣ ವಾಹನ ಮೇಲೆ ಮೂರು ಮಂದಿ ಕೂತು ತಿರುಗಾಡುವುದು ತಪ್ಪಲ್ಲವೇ? ಇದೆಲ್ಲ ಗೊತ್ತಿದ್ದರೂ ಮತ್ತೆ ತಪ್ಪು ಮಾಡುತ್ತಿರುವಿರೇ ಅಲ್ಲ? ನಿಮ್ಮನ್ನು ಸರಿಪಡಿಸಲೆಂದೇ ಯಮಲೋಕದಿಂದ ನಾನು ಇವತ್ತು ಭೂಲೋಕಕ್ಕೆ ಬಂದಿರುವೆ. ಆದರೂ ತಪ್ಪು ಮಾಡುತ್ತಿದ್ದೀರಾ. ಇನ್ನೊಂದು ಸರಿ ಈ ತಪ್ಪು ಏನಾದರೂ ಕಂಡು ಬಂದರೆ ನಿಮ್ಮನ್ನು ಎಳೆದುಕೊಂಡು ಯಮಲೋಕಕ್ಕೆ ಒಯ್ಯಬೇಕಾಗುತ್ತದೆ. ಎಚ್ಚರವಿರಲಿ. ಕೆಳಗಡೆ ಇಳಿ ನೀನು ಹೋಗಿ. ಧರ್ಮ, ಯಮ ಧರ್ಮ. ಪೊಲೀಸ್ ಇಲಾಖೆದವರು ಎಷ್ಟು ಸಾರಿ ಕೂಗಿ ಕೂಗಿ ಹೇಳಿದರು ಮತ್ತೆ ಮತ್ತೆ ನೀವು ಅದೇ ತಪ್ಪು ಮಾಡ್ತಾನೆ ಇದ್ದೀರಾ. ಎಲ್ಲಿ ನಿಮ್ಮ ಕಿರೀಟು? ಎಲ್ಲಿ ನಿಮ್ಮ ಹೆಲ್ಮೆಟ್ಟು? ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು, ಇಲ್ಲವಾದರೆ ಹಾದಿ ಮೇಲೆ ಬಿದ್ದು ನೀವು ಹೆಣವಾಗಿ ಹೋಗುತ್ತೀರಿ. ಎಷ್ಟು ಸಾರಿ ಹೇಳಬೇಕು? ನಿಮ್ಮನ್ನು ಸುರಕ್ಷಿತವಾಗಿರಲೆಂದೇ ನನ್ನನ್ನು ಯಮಲೋಕದಿಂದ ಇಲ್ಲನ್ನು ಕರೆಸಿಕೊಂಡಿದ್ದಾರೆ. ಮತ್ತೆ ಏನಾದರೂ ಆ ತಪ್ಪು ಕಂಡು ಬಂದರೆ ನಿಮ್ಮನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಎಚ್ಚರವಿರಲಿ. ನೋಡಿ, ಅಲ್ಲಿ ನೋಡಿ, ಏ ನರ ಮಾನವ, ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದೆಯಲ್ಲ, ಎಲ್ಲಾದರೂ ಬಿದ್ದು ಸತ್ತರೆ ಯಾರು ಜವಾಬ್ದಾರರು ನಿನಗೆ? ನಿಮಗೆ ಬದುಕುವ ಹಕ್ಕಿಲ್ಲವೇ? ಇನ್ನೊಂದು ನಾಲ್ಕು ದಿನ ಬದುಕಬೇಕೆಂಬ ಆಸೆ ಇಲ್ಲವೇ? ನಿಮ್ಮ ಹೆಂಡರ ಮಕ್ಕಳ ಜೊತೆ ಬದುಕಬೇಕೆಂಬ ನಿಮಗೆ ಹಂಬಲ ಇಲ್ಲವೇ? ಏಕೆ ಈ ತಪ್ಪು ಮಾಡುತ್ತೀರಿ? ಇನ್ನೊಂದು ಸರಿ ಈ ತಪ್ಪು ಮಾಡಿದರೆ ಇದು ಕಾನೂನು ವಿರುದ್ಧವಾಗುತ್ತದೆ, ನಿಮಗೆ ದಂಡ ವಿಧಿಸಬೇಕಾಗುತ್ತದೆ. ಇಲ್ಲವಾದರೆ ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. <laughs> ಧರ್ಮ, ಯಮ ಧರ್ಮ. ಎಲ್ಲೋ ನರ ಮಾನವ, ಕೆಳಗಿಳಿದು ಬಾ, ಇಳಿದು ಬಾ ಕೆಳಗಡೆ. ಏನು ನಿನ್ನ ವಾಹನ ಇದು? ಇಷ್ಟು ಚಿಕ್ಕ ವಾಹನದೊಳಗಡೆ ಎಷ್ಟೊಂದು ಜನರನ್ನು ಹಾಕಿಕೊಳ್ಳುವೆಯ? ಎಲ್ಲಾದರೂ ಬಿದ್ದು ಏನಾದರೂ ಮಾಡಿಕೊಂಡರೆ ಅದಕ್ಕೆ ಜವಾಬ್ದಾರಿ ಯಾರು? ನಿನಗೆ ಏನು ಎಷ್ಟು ಹಿಡಿಸ್ತಾರೋ ಅಷ್ಟೇ ಜನರನ್ನು ಹಾಕಬೇಕು. ಇಳಿಸೋರನ್ನು ಕೆಳಗಡೆ. ಇನ್ನೊಂದು ಸಾರಿ ಇಷ್ಟು ಜನರನ್ನು ಹಾಕಿಕೊಂಡು ಬಂದರೆ ನಿಮ್ಮ ವಾಹನ ಸಮೇತ ಯಮಲೋಕಕ್ಕೆ ಒಯ್ಯಬೇಕಾಗುತ್ತದೆ. ಎಚ್ಚರವಿರಲಿ. ತೆಗೆದುಕೊಂಡು ಹೋಗು ನಿನ್ನ ವಾಹನವನ್ನು. ಎಲ್ಲೋ ನರ ಮಾನವ, ಇದು ನಿನ್ನ ಚಿಕ್ಕ ವಾಹನದ ಮೇಲೆ ಮಾತನಾಡುತ್ತಾ ಹೋಗುತ್ತಿರುವೆ ಅಲ್ಲ. ನೀನ್ ಎಲ್ಲಾದರೂ ಬಿದ್ದು ಏನಾದರೂ ಪೆಟ್ಟು ಮಾಡಿಕೊಂಡ್ರೆ ಯಾರು ಜವಾಬ್ದಾರರು? ಅದು ಹೋಗಲಿ, ನೀನೇ ಹೋಗಿ ಯಾರಿಗಾದರೂ ಹಾಯಿಸಿ ಬಿಟ್ಟರೆ ಅವರ ಪ್ರಾಣಕ್ಕೆ ಯಾರು ಜವಾಬ್ದಾರರು? ಇನ್ನೊಂದು ಸಲ ಮಾತನಾಡುವೆ ಆ ಮೊಬೈಲ್ನಲ್ಲಿ?
ಫೋನ್ ಕೆಳಗಡೆ ಇಡೋದನ್ನ. ಇಷ್ಟು ಹೇಳಿದ್ರು ನಿನಗೆ ಬುದ್ಧಿ ಬರ್ತಾ ಇಲ್ವಲ್ಲ. ನಿನ್ನನ್ನು ಯಮಲೋಕಕ್ಕೆ ಒಯ್ಯಬೇಕಾಗುತ್ತದೆ, ಎಚ್ಚರವಿರಲಿ.